ರಾಜ್ಯದ ಮೂರನೆಯ ಅತಿ ದೊಡ್ಡ ಪಿರಂಗಿ. ಹೌದು, ಈ ತರಹದ ಪಿರಂಗಿಗಳು ಸದ್ಯ ಕಾಣ ಸಿಗ್ತಾ ಇದ್ದಿದ್ದು ಆದಿಲ್ ಶಾಹಿ ಮನೆತನದಲ್ಲಿ ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾತ್ರ. ಹಾಗೆಯೇ ಮೊದಲನೆಯ ಪಿರಂಗಿ ಕಲಬುರಗಿಯಲ್ಲಿ ಇದೆ. ಎರಡನೆಯ ಅತಿ ದೊಡ್ಡ ಪಿರಂಗಿ ಇದ್ದಿದ್ದು ವಿಜಯನಗರ ಕಾಲದ ಹಂಪಿಯಲ್ಲಿ. ಮೂರನೆಯ ಅತಿ ದೊಡ್ಡ ಪಿರಂಗಿ ಇರುವುದು ನಮ್ಮ ಚಿಕ್ಕಮಗಳೂರಲ್ಲಿ. ಹಾಗೆಯೇ ಕಾಫಿನಾಡು ಚಿಕ್ಕಮಗಳೂರು ಐತಿಹಾಸಿಕವಾಗಿಯೂ ಹೆಸರುವಾಸಿಯಾಗಿದೆ. ಒಟ್ನಲ್ಲಿ ಕಾಫಿನಾಡಿನಲ್ಲಿ ಇರುವ ಈ ರಾಜ್ಯದ ಮೂರನೆಯ ಅತಿ ದೊಡ್ಡ ಪಿರಂಗಿಯ ಕೋಟೆ ಹಾಳಾಗುವ ಸ್ಥಿತಿ ತಲುಪಿದ್ದು ಅದನ್ನ ಕಾಪಾಡಬೇಕಿರುವುದು ನಮ್ಮೆಲ್ಲರ ಕೆಲಸವಾಗಿದೆ. ವಿಜಯನಗರ ಕಾಲದ ಪಿರಂಗಿ ಅನ್ನೋ ಸ್ಥಳೀಯ ಇತಿಹಾಸಕಾರರದ್ದು. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಕ್ಕರಾಯಪಟ್ಟಣ ಹೋಬಳಿಯಲ್ಲಿರುವ ಈ ಪಿರಂಗಿಯು ಸ್ಥಳೀಯ ಇತಿಹಾಸಕಾರರ ಪ್ರಕಾರ ಇದು ವಿಜಯನಗರ ಕಾಲದ ಪಿರಂಗಿ ಅನ್ನೋ ನಂಬಿಕೆ ಇದೆ. ಸಕ್ಕರಾಯಪಟ್ಟಣವನ್ನು ಗಂಗರು, ಆದಿಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯರು ಎಲ್ಲರೂ ಈ ಸಕ್ಕರಾಯಪಟ್ಟಣವನ್ನ ಆಳಿದ್ರು. ಆದ್ರೆ ಕೆಲವೇ ಕೆಲವು ರಾಜರು ಮಾತ್ರ ಈ ಊರನ್ನು ಅಭಿವೃದ್ಧಿ ಮಾಡಿದ್ದಾರೆ.
ನಮಸ್ಕಾರ. ಸಖರಾಯಪಟ್ಟಣದ ಇತಿಹಾಸವನ್ನು ಬಹಳಷ್ಟು ಸಮಯ ಹೇಳೋದಕ್ಕೆ ಬೇಕಾಗುತ್ತೆ. ವಿಶೇಷವಾಗಿ ಬತೇರಿ ಬಗ್ಗೆ ಕೇಳ್ತಾ ಇರೋದ್ರಿಂದ ಇದು ಸಾವಿರದ ಆರುನೂರ ನಲವತ್ತ ನಾಲ್ಕರಿಂದ ಪ್ರಾರಂಭ ಆಗ್ತಕ್ಕಂಥದ್ದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅದರ ಹಿಂದೆ ಕದಂಬರು, ಚಾಲುಕ್ಯರು, ಹೊಯ್ಸಳರ ಕಾಲದಲ್ಲಿ ಸಖರಾಯಪಟ್ಟಣ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಪಡ್ಕೊಂತು ಅಂತಕ್ಕಂಥದ್ದು ಇಲ್ಲಿನ ಶಾಸನಗಳ ಮೂಲಕ ತಿಳಿದು ಬರ್ ಸಾವಿರದ ಆರುನೂರ ನಲವತ್ತ್ನಾಲ್ಕರಲ್ಲಿ ವಶಪಡಿಸ್ಕೊಳ್ತಾರೆ ಶಿವಪ್ಪನಾಯಕ ಅನ್ನತಕ್ಕಂಥವ್ರು. ಅದಾದಮೇಲೆ ಆ ಸಖರಾಯಪಟ್ಟಣದ ಆಡಳಿತ ಸುಧಾರಣೆ ಆಯಿತು ಅಂತ ಗೊತ್ತಾಗುತ್ತೆ. ಹೊಸ ಹೊಸ ತೆರಿಗೆಗಳನ್ನು ಹಾಕಿ ಕಂದಾಯವನ್ನು ನಿಗದಿ ಮಾಡ್ತಾರೆ. ಅದಾದ ನಂತರದಲ್ಲಿ ಸಾವಿರದ ಆರುನೂರ ನಲವತ್ತಾರರಲ್ಲಿ ಆರ್ವಡಿ ಶ್ರೀರಂಗರಾಯ ಅಂತಕ್ಕಂಥವನು ಶಿವಪ್ಪನಾಯಕನ ಮೊರೆ ಹೊಕ್ಕಾಗ ವಿಜಯನಗರದ ಅರಿಸಿ ಅಧೀನದಲ್ಲಿದ್ದ ನಾಯಕರೊಬ್ಬರು ಅದನ್ನು ಮರೆಯದೆ ಆರ್ವಡಿ ಶ್ರೀರಂಗರಾಯನನ್ನು ಕೇಳಿಕೊಂಡು ಬರಮಾಡ್ಕೊಳ್ತಾರೆ. ಸಖರಾಯಪಟ್ಟಣದ ಕೋಟೆಯನ್ನು ಸಿದ್ಧಪಡಿಸ್ತಾರೆ. ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ನಲವತ್ತಾರರಿಂದ ಕೋಟೆ ಬತೇರಿ ಪ್ರಾರಂಭ ಆಯಿತು ಅಂತಕ್ಕಂಥದ್ದು ಒಂದು ಇತಿಹಾಸ. ಕೆಲವರು ಹೇಳ್ತಕ್ಕಂಥದ್ದು ಅದಕ್ಕೂ ಹಿಂದೆ ಅಂತ. ಆದರೆ ಇಲ್ಲಿ ಕೋಟೆ ಮತ್ತು ಪಿರಂಗಿಗಳಲ್ಲಿ ಮಾಡ್ಕೊಳ್ತಕ್ಕಂಥದ್ದು ಒಂದು ಚಕ್ರವರ್ತಿ ಯೋಗ್ಯವಾದಂತಹ ಒಂದು ಅರಮನೆಯನ್ನು ಕಟ್ಕೊಟ್ರಂತೆ. ನಂತರ ಬತೇರಿ, ಬತೇರಿಯ ಮೇಲೆ ಆ ಕೋಟೆಯನ್ನು ರಕ್ಷಿಸಲಿಕ್ಕೆ ಎರಡು ದೊಡ್ಡ ದೊಡ್ಡ ಪಿರಂಗಿಗಳನ್ನು ಇಟ್ಟರು ಅಂತ. ಅದರೊಳಗೆ ಒಂದು ದೊಡ್ಡ ಪಿರಂಗಿ ಇವತ್ತಿಗೂ ಕೂಡ ಶಾಶ್ವತವಾಗಿರ್ತಕ್ಕಂಥದ್ದು, ಸುಮಾರು ಹತ್ತೊಂಬತ್ತು ಅಡಿ ಉದ್ದದ ಇತ್ತು, ಅತ್ಯುದ್ಭುತವಾಗಿರ್ತಕ್ಕಂತಹ ರಾಜ್ಯದ ಮೂರನೆಯ ಬತೇರಿ ಆ ಆ ಒಂದು ಪಿರಂಗಿ ಅಂತ ಹೇಳ್ತಾರೆ. ಹಾಗಾಗಿ ಆ ಸಖರಾಯಪಟ್ಟಣದ ಆರ್ವಡಿ ಶ್ರೀರಂಗರಾಯನ ಕಾಲದಲ್ಲಿ ವಿಜಯನಗರದಂತೆ ಬಹಳ ವಿಜಯನಗರದ ಹೇಗೆ ಸಂಭ್ರಮವಾಗಿತ್ತೋ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ವೈಭವದಿಂದ ಬಾಳಿ ಆ ಸಂದರ್ಭದಲ್ಲಿ ಟಂಕಸಾಲೆಯನ್ನು ಕೂಡ ಮಾಡಿದರು. ಹೊಸ ನಾಣ್ಯ ಪದ್ಧತಿ ಬಂತು. ಇವತ್ತಿಗೂ ಕೂಡ ನೀವು ಆ ಬತೇರಿಯನ್ನು ನೋಡಿದಾಗ ಸುತ್ತ ಎಲ್ಲವನ್ನ ಕೋಟೆಯನ್ನು ರಕ್ಷಣೆ ಮಾಡಲಿಕ್ಕೆ ಆ ಬತೇರಿಯಲ್ಲಿ ಮೇಲಿರ್ತಕ್ಕಂಥ ಪಿರಂಗಿಯನ್ನು ಸುತ್ತ ಹೊಡೆ ತಿರುಗಿಸ್ಕೊಂಡು ಅದರಲ್ಲಿ ಮದ್ದುಗುಂಡುಗಳನ್ನು ಇಟ್ಟು ಹೊಡಿತಾ ಇದ್ದರು.
ಕೋಟೆಯನ್ನು ಮತ್ತು ಈ ಸಖರಾಯ ಪಟ್ಟಣದ ಈ ಪಾಳೆಯ ಪಟ್ಟಣ ರಕ್ಷಣೆ ಮಾಡಿಕೊಡ್ತಾ ಇದ್ರು ಅಂತಕ್ಕಂಥದ್ದು ತಿಳಿದು ಬರುತ್ತೆ.
ಅಂದರೆ ಈ ಪಿರಂಗಿ ಶುರುವಾದ ಸಂದರ್ಭದಲ್ಲಿ ಇಲ್ಲಿನ ಯಾರು ಆಳ್ವಿಕೆ ಮಾಡ್ತಾಯಿದ್ರು ಸರ್?
ಆ ಸಂದರ್ಭದಲ್ಲಿ ಶ್ರೀರಂಗರಾಯ ಅಂತಕ್ಕಂಥದ್ದು.
ಶ್ರೀರಂಗರಾಯ.
ಹಾಂ, ಅದಕ್ಕಿಂತ ಮುಂಚೆ ಭಾಳಷ್ಟು ಜನ ಆಗಿ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ರಂಗನಾಥ ಸ್ವಾಮಿ ಕೂಡ ಆಗಿದ್ದಂಥದ್ದು. ಸಖರಾಯ ಅನ್ನತಕ್ಕಂಥದ್ದಕ್ಕಿಂತ ಮುಂಚೆ ಶಕುನರಾಯ ಅನ್ನತಕ್ಕಂಥದ್ದು ಕೂಡ ಒಂದು ಹೆಸರಿದೆ.
ಹೌದು ಸರ್.
ಸಖರಾಯ ಅನ್ನೋ ಒಬ್ಬ ಪಾಳೆಗಾರ ಇದ್ದಿದ್ದರಿಂದ ಇದಕ್ಕೆ ಸಖರಾಯ ಪಟ್ಟಣ ಅಂತ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ಇದನ್ನು ಮಧುಪುರಿ ಅಂತ ಕೂಡ ಕರಿತಾ ಇದ್ದದ್ದಿದೆ. ಮಧುಪುರಿ ಅಂತಕ್ಕಂಥದ್ದು ನಂತರದಲ್ಲಿ ಸಖರಾಯ ಕಾಲದಲ್ಲಿ ಉನ್ನತವಾದಂತಹ ಸ್ಥಾನಕ್ಕೆ ಬಂತು. ಇಲ್ಲಿದ್ದಂಥ ಮೂಲ ಹೊಯ್ಸಳ ಕಾಲದ ಚ ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಏನಿತ್ತು ಅದಕ್ಕೆ ಸೇರಿಸಿದಂತೆ ರಂಗನಾಥ ಸ್ವಾಮಿಯನ್ನು ಶಕುನಗಿರಿಯಿಂದ ಪಡ್ಕೊಂಬಂದು ಆ ದೇವರನ್ನು ಕೂಡ ದಕ್ಷಿಣಾಭಿಮುಖವಾಗಿ ಕೂರಿಸಿ ಇಲ್ಲಿ ವಿಶೇಷವಾದ ದೊಡ್ಡ ದೇವರ ದೇವರನ್ನು ಮಾಡಿದರು. ಹಾಗಾಗಿ ಆ ಸಂದರ್ಭದಲ್ಲಿ ಇದ್ದಂತಹ ಒತ್ತಡದಿಂದ ಚೆನ್ನಕೇಶವ ಸ್ವಾಮಿಯ ದೇವಸ್ಥಾನ ಹೋಗಿ ಅಲ್ಲಿ ಶಕುನ ರಂಗನಾಥ ಸ್ವಾಮಿಯ ದೇವಸ್ಥಾನ ಅಂತಾಗಿ ಅಲ್ಲಿ ಇವತ್ತು ಕೂಡ ಪ್ರಖ್ಯಾತವಾಗಿದೆ. ಅದರ ಸಮೀಪದಲ್ಲಿಯೇ ಈ ಬತೇರಿ ಇದೆ.
ಪ್ರಸ್ತುತ ವಿಜಯನಗರ ಕಾಲದಲ್ಲಿ ಕೆಳದಿಯ ಶಿವಪ್ಪ ನಾಯಕನು ಈ ಊರನ್ನ ಆಳಿದನು ಎಂಬ ಇತಿಹಾಸ ಕೂಡ ಇದೆ. ಅಲ್ಲದೆ ವಿಜಯನಗರದ ಸಾಮ್ರಾಜ್ಯ ಅಧಿಪತನದ ಸಂದರ್ಭದಲ್ಲಿ ಅಳವಾಡಿ ರಂಗರಾಯರು ಇದನ್ನ ಇಲ್ಲಿಗೆ ತಂದು ಪಿರಂಗಿಯನ್ನ ಇಟ್ಟರು ಎಂಬ ಇತಿಹಾಸ ಕೂಡ ಇದೆ. ಕೆಳದಿ ಶಿವಪ್ಪ ನಾಯಕ ಮೈಸೂರು ಮೇಲೆ ದಂಡೆತ್ತಿ ಹೋದ ಸಂದರ್ಭದಲ್ಲಿ ಕೆಳದಿ ನಾಯಕನು ಮೈಸೂರು ಅರಸರು ಶ್ರೀರಂಗಪಟ್ಟಣದಲ್ಲಿ ಸೋಲಿಸಿದ್ರು. ಆ ಸಂದರ್ಭದಲ್ಲಿಯೇ ಕೆಳದಿ ಶಿವಪ್ಪ ನಾಯಕ ಅಳವಡಿ ರಂಗರಾಯರ ಬಳಿ ಕೇಳಿಕೊಂಡಾಗ ಈ ಪಿರಂಗಿಯನ್ನು ಇಲ್ಲಿಗೆ ತಂದು ಇಟ್ಟರು ಎಂಬುದು ಸ್ಥಳೀಯ ಇತಿಹಾಸಕಾರರು ಹೇಳುವ ಮಾತು. ಕಾಫಿನಾಡಿನಲ್ಲಿ ಇದೆ ರಾಜ್ಯದ ಮೂರನೆಯ ಅತಿ ದೊಡ್ಡ ಪಿರಂಗಿ. ಕಾಫಿನಾಡು ಚಿಕ್ಕಮಗಳೂರು ಕೇವಲ ಪ್ರಕೃತಿ ಸೌಂದರ್ಯ ಮಾತ್ರವಲ್ಲದೆ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆಗಳನ್ನು ಕೂಡ ನಮ್ಮ ಚಿಕ್ಕಮಗಳೂರು ಹೊಂದಿದೆ. ಹಾಗಾದ್ರೆ ಕಾಫಿನಾಡಿನಲ್ಲಿ ಇರುವ ರಾಜ್ಯದ ಮೂರನೆಯ ಅತಿ ದೊಡ್ಡ ಪಿರಂಗಿ ಬಗ್ಗೆ ಜನಕ್ಕೆ ಎಷ್ಟು ಗೊತ್ತು, ಅದು ಎಲ್ಲಿದೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ಸುಮಾರು ಹದಿನೇಳು ಅಡಿ ಉದ್ದದ ದೊಡ್ಡ ಪಿರಂಗಿ, ದೊಡ್ಡ ದೊಡ್ಡ ಪಿರಂಗಿಗಳು ಇವೆಲ್ಲವನ್ನ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದಿದ್ದು ದೊಡ್ಡ ದೊಡ್ಡ ರಾಜರ ಕಾಲದಲ್ಲಿ ಮಾತ್ರ. ಅದರಲ್ಲೂ ಈ ತರಹದ ಪಿರಂಗಿಗಳು ಕಾಣ ಸಿಗ್ತಾ ಇದ್ದಿದ್ದು ಬೀದರ್ನ ಆದಿಲ್ ಶಾಹಿ, ನಮ್ಮ ಹೆಮ್ಮೆಯ ವಿಜಯನಗರ ಕಾಲದಲ್ಲಿ ಮಾತ್ರ ಈ ತರಹದ ಪಿರಂಗಿಗಳು ಕಾಣ ಸಿಗ್ತಾ ಇತ್ತು. ಅದೇ ತರಹದ ಪಿರಂಗಿ ಸದ್ಯ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಕ್ಕರಾಯಪಟ್ಟಣ ಹೋಬಳಿ ಇತಿಹಾಸ ಪ್ರಸಿದ್ಧ ಶಕುನಗಿರಿ ರಂಗನಾಥ ದೇವಾಲಯದ ಪಕ್ಕದಲ್ಲಿ ಈ ಪಿರಂಗಿ ಅಥವಾ ಬತ್ತರಿ ಇದೆ.